ನಮಸ್ಕಾರ ಎಲ್ಲ ಯುವ ಜನತೆಗೆ. ನಮ್ಮ ದೇಶದ ಶಕ್ತಿ ಯುವಶಕ್ತಿ, ನಮ್ಮ ರಾಜ್ಯದ ಶಕ್ತಿ ಯುವಶಕ್ತಿ ಮತ್ತು ಅವರ ಕೌಶಲ್ಯಗಳು ನಮ್ಮ ಭವಿಷ್ಯದ ಅಡಿಪಾಯಗಳು. ಇವತ್ತಿನ ದಿನ ಕೌಶಲ್ಯವು ಬಹಳ ಪ್ರಾಮುಖ್ಯತೆ ಹೊಂದಿದ್ರಿಂದ ಕರ್ನಾಟಕ ಸರ್ಕಾರ ಮೊಟ್ಟ ಮೊದಲನೇ ಬಾರಿಗೆ ಕೌಶಲ್ಯ ಅಭಿವೃದ್ಧಿ, ಜೀವನೋಪಾಯ ಮತ್ತು ಉದ್ಯಮಶೀಲತೆಯ ಇಲಾಖೆಯ ವತಿಯಿಂದ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಮತ್ತು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಒಂದು ಕೌಶಲ್ಯ ಶೃಂಗಸಭೆಯನ್ನು ನವೆಂಬರ್ ತಿಂಗಳಲ್ಲಿ ಆಯೋಜಿಸಲಾಗಿರುತ್ತದೆ. ನವೆಂಬರ್ 4ರಿಂದ ನವೆಂಬರ್ 6ರವರೆಗೆ ನಡೆಯುವ ಈ ಶೃಂಗಸಭೆಯು ಕೌಶಲ್ಯ ಶೃಂಗಸಭೆ 2025 ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದ್ದು, ನವೆಂಬರ್ 4ರಿಂದ ನವೆಂಬರ್ 6ರವರೆಗೆ ಈ ಕಾರ್ಯಕ್ರಮ ನಡೆಯಲಿದೆ. ಉದ್ಯಮಗಳೊಂದಿಗೆ ಸಂವಾದಿಸಲು, ಮಾರ್ಗಗಳನ್ನು ಅನ್ವೇಷಿಸಲು ಮತ್ತು ನಿಮ್ಮ ಸಾಮರ್ಥ್ಯವನ್ನು ಯಶಸ್ವಿಗಾಗಿ ಪರಿವರ್ತಿಸಲು ಒಂದು ಹೆಬ್ಬಾಗಲಾಗಿದೆ. ಈ ಒಂದು ಶೃಂಗಸಭೆಯಲ್ಲೂ ಭಾಗವಹಿಸಲು ತಾವೆಲ್ಲರೂ ಈ ಸಭೆಗೆ, ಈ ಕಾರ್ಯಕ್ರಮಕ್ಕೆ ಭೇಟಿ ನೀಡಬೇಕು, ಶೃಂಗಸಭೆಯಲ್ಲಿ ಪಾಲ್ಗೊಳ್ಳಬೇಕು. ಈ ಶೃಂಗಸಭೆಯು ಮೊಟ್ಟ ಮೊದಲಾಗಿ ಕರ್ನಾಟಕದ ಒಂದು ಪ್ರಯತ್ನವಾಗಿರೋದ್ರಿಂದ ಸರ್ಕಾರದಲ್ಲಿ ಇದು ಒಂದು ಉತ್ತಮ ಒಂದು ಕಾರ್ಯಕ್ರಮ ನಡೀತಾ ಇದೆ. 3 ದಿನ ಕಾರ್ಯಕ್ರಮದಲ್ಲಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಉಪಯೋಗ ತೆಗೆದುಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.